ಅಯ್ಯೋ ಪ್ರಾಣನಾಥ.
ಆ ಹೇ ಪ್ರಾಣಕಾಂತಿಯೇ,
ಇಲ್ಲ
ಹೇ ರಮಣಿಯೇ, ಕನಸು ಸುಗುಣಗಳು ಇವು ನಿಜವಾಗಿರುತ್ತದೆ.
ಹಾ. ಹಾ.
ಆದರೆ ಅನಾಶಕ್ತಿ ಎಂಬುದು ಪುನಃ ಮರೆತು ಮಾನವರಾದವರಿಗೆ ಇವು ನಿಜವಾಗಿ ಕಾಣಿಸುತ್ತವೆ.
ಹಾ.
ಶ್ರೀ ಶಂಕರಿ ಅಂತಃಕರಣ ನಮ್ಮ ಪೂರ್ಣರಾಗಿ ಯಾವ ಚಿಹ್ನೆಗಳು ನಮಗೆ ಏನು ಮಾಡುವ ಕಾಂತೆ ಸಕಲ ಗುಣವಂತೆ.
ಅಯ್ಯೋ ಪ್ರಾಣನಾಥ, ನಿನ್ನ ಬೋಧ ನನಗೆ ಸಮ್ಮತವಾಗುವುದು.
ಆ ಹೇ ಪ್ರಾಣಕಾಂತಿಯೇ, ಶಪ್ಪ.
ದೇವರ ಉಪಾಸನೆ ಮಾಡುವವರಿಗೆ ಕಂಡ ಕನಸುಗಳು ಎಂದಿಗೂ ವಿಷಯ ಆಗಲಾರದು.
ಆ ಆ
ಅಯ್ಯೋ ಪ್ರಾಣನಾಥ, ಆ ಹೀನ ಕನಸಿನ ಪರಿ ಹೇಳಲಿಕ್ಕೆ ಸಹಾಯವಿಲ್ಲ.
ಶಪ್ಪ.
ಎಷ್ಟು ಸುಖವೋ ಎಷ್ಟು ಕಷ್ಟವೋ ಕನಸಿನ ಮಹಿಮೆ ತಿಳಿಯದ ಕಾಂತ ಗುಣವಂತ.
ಹೇ ಸಚಿ ಸಂಭ್ರಾವ ಸುಮುಖಿ, ಇಂದಿನ ಸ್ವಪ್ನವು ಇಂದಿನ ಸ್ವಪ್ನವು ಮಸ್ತ ಪರವಿಲ್ಲಂದರೆ ಕಾರ್ಯಪತು ಮನುಷ್ಯರವನ್ನು ಅಭಯ ಪ್ರದಾನದಿಂದ ಸಿದ್ಧ ಗುಣದಿಂದ ಇದರಂತೆ ನಾನಾದರೂ ಸಣ್ಣವಾಗಿರುವರು.
ಹಾ. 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 ಹಾ.
ಇವತ್ ಪದ್ಮಚಂದ್ರನ ರಾತ್ರಿ ವರಮದ ಪವಿತ್ರ.
ಎಮ್ಮ ಸಖಿಳೆ, ಆ ಶಾಂಭವಿನ ದಯದಿಂದ ಸರ್ವ ಕೊರತೆ ಇಲ್ಲದೆ ಇರವು.
ಆ ಆ
ಅದನ್ನು ಕಣ್ಣಾರು ನೋಡದೆ ಮರಳ ರೈತರು ಘೋರತಪವನ್ನು ಮಾಡಿ ಬ್ರಹ್ಮಲಿಂಗದಲ್ಲಿ ವಿಷ್ಣುಲಿಂಗದಲ್ಲಿ ರುದ್ರಾದಿಗಳಲ್ಲಿ ವರವನ್ನು ಪಡೆದು ಬಲಿಷ್ಠರಾಗಿ ಅಹಂಕಾರದಿಂದ ಮದಗೇರಿ ನಮ್ಮ ಪಟ್ಟಣಕ್ಕೆ ಮೊದಲು ದಾಳಿಯನ್ನಿಟ್ಟು ಈಗ ನಮ್ಮನ್ನು ಗೋಳಾಟಕ್ಕೆ ಪ್ರಾರ್ಥನೆಗೆ ಮಾಡುವ ಸಖಿ ಚಂದ್ರಮುಖಿ.
ಆ ಆ ಆ ಹೇ ಅಮ್ಮ ಶಚೀದೇವಿ, ನಿತ್ಯ ಪರಿಪೂರ್ಣ ನಿತ್ಯ ಪರಿಪೂರ್ಣ ಸತ್ ನಿತ್ಯ ಪರಿಪೂರ್ಣ ಶ್ರೀ ಸದ್ಗುರು ಮಲ್ಲಿಕಾರ್ಜುನ ಕರುಣೆ ಎಂದು ನಮ್ಮ ಮೇಲೆ ಸಂಪೂರ್ಣವಾಗಿರಲು ಆ ಸ್ವಪ್ನಗಳನ್ನು ಏನು ಮಾಡುವಬೇಕು?
ಹಾ. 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 ಹಾ.
ಸಪ್ ಈ ಸರ್ವತಾ ಚಿಂತಿಸಬೇಡ.
ಹಾ.
ಮನದಲ್ಲಿ ಶ್ರೀ ಮಹಾದೇವನು ಸಮೀರಿಸುತ್ತಾ ಅಪತ್ತುಗಳನ್ನು ಬಂದರೆ ಭಯವಿಲ್ಲದೆ ಪಾರ ಮಾಡಬೇಕು.
ಹಾ. ಹಾ.
ಇದರಲ್ಲಿ ಇದರಲ್ಲಿ ಅಪಾತ್ತಗಳನ್ನು ಬಂದರೆ ಅಪಗ ಅಪಾತ್ತಗಳನ್ನು ಬಂದರೆ ಭಯವಿಲ್ಲದೆ ಪಾರ ಮಾಡಬೇಕಮ್ಮ ಜನನಿ ಜಗದ ಮೋಹಿನಿ.
ಏಮ್ಮ ಸಖಿಳೆ, ಈ ಸುಂದರತರವಾದ ಪೀಠದ ಮೇಲೆ ಇರುವಂತ ಪತಿದೇವನನ್ನು ಒಂದು ಕಾಡು ಕೋಣ ಬಂದವನ ಪೀಠವನ್ನು ಅಲಂಕರಿಸುತ್ತಾ ಇಂಥ ದುಷ್ಟ ಸ್ವಪ್ನವಾದ ಮೇಲೆ ಮನು ಹೇಗೆ ಶಾಂತಿ ಆಗುವುದು?
ಆ ಆ ಆ ಆ.
ಸಚ್ಚಿದಾನಂದ ಶ್ರೀ ಮಲ್ಲಿಕಾರ್ಜುನ ಕುಪೇಂದ್ರ ಸಖಿ ಸಂಭ್ರಾಷಮುಖಿ.